ಸೀತೆಯ ಶಕ್ತಿ ಸಾಮರ್ಥ್ಯಗಳಿಗೆ ತಕ್ಕಂತಹ ಪರಾಕ್ರಮಿಯನ್ನೇ ತರಬೇಕೆಂಬ ಅವನ ಹಂಬಲ ಇನ್ನೂ ಬಲವಾಯಿತು.
ಗುರುದೇವ, ಅದಕ್ಕಾಗಿ ಶಿವಧನಸ್ಸನ್ನು ಎತ್ತಬೇಕೆಂಬ ಷರತ್ತನ್ನು ವಿಧಿಸಲಾಯಿತೆ?
ಮಿಥಿಲೆಯಲ್ಲಿ ಶೌರ್ಯ ಪರಾಕ್ರಮಗಳನ್ನು ಪ್ರದರ್ಶಿಸಲು ಯಾವುದಾದರೂ ವಸ್ತುವೇನಾದರೂ ಉಳಿದಿದ್ದರೆ ಅದು ಶಿವಧನಸ್ಸು ಮಾತ್ರ. ಆದ್ದರಿಂದಲೇ ಜನಕ ಮಹಾರಾಜ ಶಿವಧನಸ್ಸನ್ನೇ ಪಣಕ್ಕೆ ಇಟ್ಟುಬಿಟ್ಟ.
ಗುರುವರ್ಯ, ಸ್ವಯಂವರದ ಅಪೇಕ್ಷೆ ಇಲ್ಲದೆ ಆ ಮಹಾಶಿವಧನಸ್ಸನ್ನು ಕಾಣಬಹುದೇ?
ಅಗತ್ಯವಾಗಿ. ಇಷ್ಟಾರ್ಥ.
ಸಹೋದರಿ ಸೀತಾ, ಹಾಗಾದರೆ ಮಾತೃಶ್ರೀಯವರು ನಿನ್ನ ವಿವಾಹ ಖಂಡಿತವಾಗಿಯೂ ಆಗುತ್ತದೆ ಎಂದು ನಿರ್ಧರಿಸಿ ನೀನು ಪತಿಯ ಗೃಹದಲ್ಲಿ ಹೇಗಿರಬೇಕೆಂದು ಉಪದೇಶವನ್ನು ಮಾಡಿದ್ದಾರೆ.
ಸಹೋದರಿ, ನಿನ್ನ ವಿವಾಹವಾಗುತ್ತದೆ ಎಂದ ಮೇಲೆ ಇನ್ನು ಮುಂದೆ ಊರ್ಮಿಳೆಯ ವಿವಾಹವಾಗುವುದರಲ್ಲಿ ಆಶ್ಚರ್ಯವೇನೂ ಇಲ್ಲ.
ಶ್ರುತಕೀರ್ತಿ, ಸಹೋದರಿ ಸೀತೆಯ ವಿವಾಹದ ನಂತರ ನನ್ನ ವಿವಾಹವಾಗುತ್ತದೆಂದಷ್ಟೇ ಏಕೆ ಹೇಳುವೆ? ನಿಮ್ಮಿಬ್ಬರ ವಿವಾಹವೂ ಕೂಡ ಆಗುತ್ತದೆ.
ಊರ್ಮಿಳಾ, ನೀನು ಹೇಳಿದ ಹಾಗೆ ಆದರೂ ಆಗಬಹುದು.
ಆಗಬಹುದೆಂದು ಅನುಮಾನವನ್ನು ಏಕೆ ವ್ಯಕ್ತಪಡಿಸುವಿರಿ? ಖಂಡಿತ ನಿಮ್ಮ ವಿವಾಹವು ಶೀಘ್ರದಲ್ಲೇ ನಡೆಯುತ್ತದೆ.
ಅಹುದೇ? ಹಾಗಿದ್ದ ಮೇಲೆ ನಾವು ಮಾತೃಶ್ರೀಯಿಂದ ಪತಿಯ ಗೃಹದಲ್ಲಿ ಹೇಗೆ ಬಾಳಬೇಕು ಎಂಬ ಉಪದೇಶಾಮೃತವನ್ನು ಕೇಳಬೇಕಾಗುತ್ತದೆ.
ಶ್ರುತಕೀರ್ತಿ, ಮಾತೆಯವರು ಈಗಾಗಲೇ ಅದನ್ನು ಸೀತೆಗೆ ಹೇಳಿರುವಾಗ ನಾವೇಕೆ ಸೀತೆಯಿಂದ ಕೇಳಿ ತಿಳಿಯಬಾರದು?
ಸಹೋದರಿ ಸೀತಾ, ನಿನಗೆ ಮಾತೃಶ್ರೀಯವರು ಉಪದೇಶ ಮಾಡಿದ್ದನ್ನೇ ನಮಗೂ ಕೂಡ ಉಪದೇಶ ಮಾಡು ಸೋದರಿ.
ಮಾತಾಶ್ರೀಯವರು ಹೇಳಿದ ಹಾಗೆ ನಾನು ಹೇಳುವುದೇ? ಮಾತಾಶ್ರೀಯವರ ಬಳಿ ನಾನು ಕೇಳಿದ ಹಾಗೆ ನೀವು ನನ್ನ ಮಾತನ್ನು ಕೇಳುವಿರಾ?
ಏಕೆ ಕೇಳುವುದಿಲ್ಲ? ಈಗ ನೀನೇ ನಮಗೆ ಮಾತೆ, ಹೇಳು ಸಹೋದರಿ.
ಸೋದರಿಯರೇ, ಸದ್ಯಕ್ಕೆ ನಾನು ನಿಮಗೆ ಹೇಳಬಹುದಾದ ಮಾತೇನೆಂದರೆ, ಸಂತೋಷದಲ್ಲಿ ಪತಿಯ ಮೇಲೆ ಎಷ್ಟು ಪ್ರೇಮವಿರುತ್ತದೋ ಕಷ್ಟದಲ್ಲಿಯೂ ಅಷ್ಟೇ ಪ್ರೇಮ ಹೊಂದಿರಬೇಕು. ಸರ್ವಕಾಲದಲ್ಲಿಯೂ ಪತಿ ಹತ್ತಿರವಿರಲಿ, ದೂರವಿರಲಿ, ಪತಿಯ ಪ್ರೇಮದಲ್ಲಿ, ಹಂಬಲದಲ್ಲಿ, ಪತಿಯ ಪ್ರೇಮವನ್ನು ಬಯಸುವುದರಲ್ಲಿ.